ಮೊನ್ನೆ ಒಬ್ಬರು ಮಂಡ್ಯದಿಂದ ಮುಸ್ಲಿಂ ಯುವತಿ ಒಬ್ಬರು ಬಂದಿದ್ರು. ಅವರಿಗೆ ಮಕ್ಕಳಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವರಿಗೆ ಇಲ್ಲಿ ದೇವರಲ್ಲಿ ಹರಿಸ್ಕೊಂಡ್ರು. ಅದಾದ ನಂತರ ಸ್ವಲ್ಪ ದಿನದ ಮಟ್ಟಿಗೆ ಅವರಿಗೆ ಒಂದು ಮಗು ಆಯ್ತು. ಅದು ಬಂದ್ಬಿಟ್ಟು ಅವ್ರು ಚಪ್ಪಟೆ ಕಲ್ಲಿನ ಮೇಲೆ ಅನ್ನ ಪ್ರಸಾದವನ್ನು ಊಟ ಮಾಡಿದ್ದು ಉದಾಹರಣೆ ಉಂಟು.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಸ್ನೇಹಿತರೆ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಹನುಮಂತ ನಗರದಲ್ಲಿರುವ ಶ್ರೀ ಆತ್ಮಲಿಂಗೇಶ್ವರ ದೇವಾಲಯ. ಈ ದೇವಾಲಯವು ಬೆಂಗಳೂರಿನಿಂದ ಸರಿಸುಮಾರು 100 ಕಿಲೋಮೀಟರ್ ಸಮೀಪದಲ್ಲಿದೆ. ಈ ಪ್ರಸಿದ್ಧ ದೇವಾಲಯವು ಮಂಡ್ಯದಿಂದ ಕೆಎಂ ದೊಡ್ಡಿಗೆ ಹೋಗುವ ರಸ್ತೆಯಲ್ಲಿ 16 ಕಿಲೋಮೀಟರ್ಗಳ ದೂರದಲ್ಲಿ ಒಂದು ಎತ್ತರವಾದ ಪ್ರದೇಶ ಸಿಗುತ್ತದೆ. ರಸ್ತೆಯ ಎಡಭಾಗದ ಎತ್ತರವಾದ ಈ ಸ್ಥಳದಲ್ಲಿ ನಿಂತರೆ ಮದ್ದೂರು, ಮಳವಳ್ಳಿ, ಮಂಡ್ಯದವರೆಗೆ ಸುತ್ತಲೂ ಕಬ್ಬು, ಭತ್ತದ ಹಸಿರು ಕಣ್ಣಿಗೆ ಆನಂದವನ್ನು, ಆಹ್ಲಾದವನ್ನು ಉಂಟು ಮಾಡುತ್ತದೆ. ಈಗ ಶಿಕ್ಷಣ ಮತ್ತು ಆಧ್ಯಾತ್ಮಗಳ ಸಂಕೇತವಾಗಿ ಶೈಕ್ಷಣಿಕ ಸಂಸ್ಥೆ, ವಸತಿ ಶಾಲೆ, ಶ್ರೀ ಆತ್ಮಲಿಂಗೇಶ್ವರ ದೇವಾಲಯ, ಆತ್ಮಲಿಂಗೇಶ್ವರ ಆಶ್ರಮ, ಪ್ರಕೃತಿ ಆರೋಗ್ಯಧಾಮ, ಶೈಕ್ಷಣಿಕ ಕಟ್ಟಡಗಳು, ನಿಸರ್ಗಧಾಮವಿರುವ ಈ ಸ್ಥಳವನ್ನೇ ಶ್ರೀ ಆತ್ಮಲಿಂಗೇಶ್ವರ ಕ್ಷೇತ್ರ ಎಂದು ಕರೆಯಲಾಗಿದೆ. ಶ್ರೀ ಆತ್ಮಲಿಂಗೇಶ್ವರ ದೇವಾಲಯವು ಸುಮಾರು 35 ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಎತ್ತರವಾದ ಜಾಗದಲ್ಲಿ ಸುತ್ತಮುತ್ತ ಹಸಿರು ಮರಗಿಡಗಳ ಸುಂದರ ಪ್ರಕೃತಿಯ ನಡುವೆ ನಿರ್ಮಾಣವಾಗಿದೆ. ಭಕ್ತರು ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತೆ ಈ ವಾತಾವರಣ ಪ್ರಶಾಂತವಾಗಿದೆ. ಈ ಕ್ಷೇತ್ರಕ್ಕೆ ಆಗಮಿಸುವುದು ಸುಲಭ. ಮಂಡ್ಯ, ಮದ್ದೂರು, ಮಳವಳ್ಳಿ ಕಡೆಯಿಂದ ದೇಗುಲಕ್ಕೆ ಆಗಮಿಸಲು ಉತ್ತಮವಾದ ರಸ್ತೆ ಇದೆ. ಸಾಕಷ್ಟು ಸರ್ಕಾರಿ ಮತ್ತು ಖಾಸಗಿ ಬಸ್ಗಳ ಸೌಲಭ್ಯವೂ ಕೂಡ ಈ ದೇವಾಲಯಕ್ಕೆ ಬರುವುದಕ್ಕೆ ಸೌಲಭ್ಯವಿದೆ. ಬಂದ ಭಕ್ತರಿಗೆ ಸ್ನಾನಕ್ಕೆ ಪಾವನ ಗಂಗಾ ಸ್ನಾನಘಟ್ಟವಿದೆ. ಹರಕೆ ಹೊತ್ತವರಿಗೆ ಮುಡಿಕೊಡಲು ವ್ಯವಸ್ಥೆ ಇದೆ. ಮಧ್ಯಾಹ್ನ ಭಕ್ತ ವೃಂದಕ್ಕೆ, ಪ್ರವಾಸಿ ಜನರಿಗೆಲ್ಲ ಉಚಿತವಾದ ದಾಸೋಹ ನೀಡಲಾಗುತ್ತದೆ.
ರಾತ್ರಿ ಉಳಿಯಲು ಯಾತ್ರಿ ನಿವಾಸದಲ್ಲಿ ಸುಸಜ್ಜಿತ ಕೊಠಡಿಗಳಿವೆ. ಈ ದೇವಾಲಯಕ್ಕೆ ಬರುವ ಮಕ್ಕಳು ಆಟವಾಡಲು, ಕಾಲ ಕಳೆಯಲು ಈಕೋ ಪಾರ್ಕ್ ನಿರ್ಮಿಸಲಾಗಿದೆ. ಮಕ್ಕಳು ಮತ್ತೆ ಕುಟುಂಬದವರ ಮನರಂಜನೆಗಾಗಿ ದೋಣಿ ವಿಹಾರ ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ಸ್ನೇಹಿತರೆ, ಮನಃಶಾಂತಿಗಾಗಿ ಶ್ರೀ ಆತ್ಮಲಿಂಗೇಶ್ವರ ದೇವಾಲಯವಿದೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ಹರಃ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಆತ್ಮಲಿಂಗೇಶ್ವರ ಪುಣ್ಯಕ್ಷೇತ್ರ, ಹನುಮಂತನಗರ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. 1993ನೇ ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದಂಥ ಡಾಕ್ಟರ್ ಜಿ ಮಾದೇಗೌಡರವರು. ಪ್ರತಿ ಶಿವರಾತ್ರಿ ಹಬ್ಬದಂದು 5 ದಿನಗಳ ಜಾತ್ರೆಗಳು ನಡೆಯುತ್ತದೆ ಮತ್ತು ದೀಪಾವಳಿಗೆಂದು ದೀಪೋತ್ಸವ ಕಾರ್ಯಕ್ರಮ ಜರುಗುತ್ತದೆ. ಪ್ರತಿ ದಿವಸವೂ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತದೆ. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಕಷ್ಟ ಕಾರ್ಪಣ್ಯಗಳಿಂದ ಹರಿಸಿಕೊಂಡು ದೇವರಿಗೆ ವಿಶೇಷ ಅಭಿಷೇಕ ಮತ್ತು ಅಲಂಕಾರ ಮಾಡಿಸಿದರೆ ತಮ್ಮ ಕಷ್ಟಗಳಲ್ಲಿ ಕಾರ್ಪಣ್ಯಗಳು ನಿವಾರಣೆ ಆಗುತ್ತ ನಂಬಿಕೆ ಇದೆ. ಶ್ರೀ ಆತ್ಮಲಿಂಗೇಶ್ವರ ಸ್ವಾಮಿ ಕ್ಷೇತ್ರಕ್ಕೆ ಶ್ರೀ ಆತ್ಮಲಿಂಗೇಶ್ವರ ಸ್ವಾಮಿ ಬೆಳಗ್ಗಿನ ಜಾವ 6 ಗಂಟೆಯಿಂದ 1 ಗಂಟೆವರೆಗೂ ಪಂಚಾಮೃತ ಮತ್ತು ರುದ್ರಾಭಿಷೇಕ ಅಭಿಷೇಕಗಳು ನಡೆಯುತ್ತವೆ ಮತ್ತು ವಿಶೇಷ ದಿನಗಳಲ್ಲಿ ನಾಗಾಭರಣ ಅಲಂಕಾರ ಅಂದರೆ ವಜ್ರ ಕವಚ ಧರಿಸಿರುತ್ತೇವೆ. ಶ್ರೀ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳು ಅವರ ಹರಕೆಯನ್ನು ಈಡೇರಿಸಿಕೊಳ್ತಾರೆ. ಬಂದಂಥ ಈ ಸುಮಾರಾಗಿ ಉದಾಹರಣೆಯಾಗಿ ಮೊನ್ನೆ ಒಬ್ಬರು ಮಂಡ್ಯದಿಂದ ಮುಸ್ಲಿಂ ಯುವತಿ ಒಬ್ಬರು ಬಂದಿದ್ದರು. ಅವರಿಗೆ ಮಕ್ಕಳಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವರಿಗೆ ಇಲ್ಲಿ ದೇವರಲ್ಲಿ ಹರಿಸಿಕೊಂಡ್ರು. ಅದಾದ ನಂತರ ಸ್ವಲ್ಪ ದಿನದ ಮಟ್ಟಿಗೆ ಅವರಿಗೆ ಒಂದು ಮಗು ಆಯಿತು. ಅದು ಬಂದುಬಿಟ್ಟು ಅವ್ರು ಚಪ್ಪಟೆ ಕಲ್ಲಿನ ಮೇಲೆ ಅನ್ನ ಪ್ರಸಾದವನ್ನು ಊಟ ಮಾಡಿದ್ದು ಉದಾಹರಣೆ ಉಂಟು. ಶ್ರೀ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳು ತಮ್ಮ ಹರಕೆಯನ್ನು ಹರಕೆ ಮಾಡಿಕೊಂಡು ಆ ಹರಕೆ ತೀರಿಸುವ ರೂಪದಲ್ಲಿ ಉರುಳು ಸೇವೆಯನ್ನು ಮಾಡ್ತಾ ಇರೋದು, ಉರುಳು ಸೇವೆ ಮಾಡಿದಂಥ ಉದಾಹರಣೆಗಳಿವೆ ಮತ್ತು ಚಪ್ಪಟೆ ಕಲ್ಲಿನ ಮೇಲೆ ಅನ್ನವನ್ನು ಊಟ ಮಾಡಿದಂಥ ಉದಾಹರಣೆಗಳಿದೆ. ಒಟ್ಟಿನಲ್ಲಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅವರ ಹರಕೆಗಳನ್ನು ಹರಕೆಗಳನ್ನು ಮಾಡಿಕೊಂಡ್ರೆ ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗುತ್ತೆ ನಂಬಿಕೆ ಇದೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ಇಲ್ಲಿ ಈ ದೇವಸ್ಥಾನದಲ್ಲಿ ಭಾಳ ವಿಶಾಲವಾದ ಒಂದು ಪ್ರದೇಶ ಇದೆ. ಇಲ್ಲಿ ಭಾಳಷ್ಟು ಧಾರಾವಾಹಿಗಳು ಮತ್ತು ಸಿನಿಮಾಗಳನ್ನು ಮಾಡಿದ್ದಾರೆ. ಇಲ್ಲಿ ಈ ಒಂದು ಸಂಸ್ಥೆಯನ್ನು ಡಾಕ್ಟರ್ ಜಿ ಮಾದೇಗೌಡ ಅವರು 1993ರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಇದಕ್ಕೆ ತಕ್ಕಂತೆ ಇಲ್ಲಿ ಕೆಳಗಡೆ ಒಂದು ಬೋಟಿಂಗ್ ಪಾಯಿಂಟ್ ಆಗಿದೆ. ಆಮೇಲೆ ಪಕ್ಕದಲ್ಲೇ ಒಂದು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ನ್ಯಾಚುರೋಪತಿ ಹಾಸ್ಪಿಟ್ಲ್ ಇದೆ. ಅದರ ಪಕ್ಕಕ್ಕೆ ಹೊಂದಿಕೊಂಡಂಥ ಒಂದು ಸ್ಕೂಲ್ ಇದೆ, ಭಾರತಿ ರೆಸಿಡೆನ್ಷಿಯಲ್ ಕಾಲೇಜ್ ಸ್ಕೂಲ್ ಇದೆ. ಒಳ್ಳೆ ಚೆನ್ನಾಗಿ ಎಲ್ಲ ವಿದ್ಯಾಭ್ಯಾಸ ಕೊಡ್ತಾರೆ ಇಲ್ಲಿ. ಅದಾದ ನಂತರ ಕೆಳಗಡೆ ಬೋಟಿಂಗ್ ಇದೆ, ಬೋಟಿಂಗ್ ಪಾರ್ಕು. ಅಲ್ಲಿ ಒಳ್ಳೆಯ ಒಂದು ವಾತಾವರಣ ಇದೆ, ಹಸಿರು ಹುಲ್ಲಿನಿಂದ ಕೂಡಿದಂಥ ಒಂದು ವಾತಾವರಣ ಇದೆ. ಎಲ್ಲ ಬಂದಂಥ ಭಕ್ತಾದಿಗಳು ಇಲ್ಲಿ ಒಂದು ದಿನದ ಮಟ್ಟಿಗೆ ಒನ್ ಡೇ ಪಿಕ್ನಿಕ್ ಥರ ಇದೆ. ಒಟ್ಟಿನಲ್ಲಿ ಚೆನ್ನಾಗಿ ಬಂದಂಥ ಒಂದು ಭಕ್ತ ದೇವಸ್ಥಾನ ಮತ್ತು ಅನ್ನ ಪ್ರಸಾದನ ಅನ್ನಪ್ರಸಾದ ಇರ್ತದೆ. ಇಲ್ಲಿ ಬಂದಂಥ ಭಕ್ತಾದಿಗಳು ದೇವರ ಸೇವನೆ ಮಾಡಿಕೊಂಡು ಒಂದಿನದ ಮಟ್ಟಿಗೆ ಪಿಕ್ನಿಕ್ ಆದಂಥ ಆಗುತ್ತೆ ವ್ಯವಸ್ಥೆ ಅಂತ ಇರುತ್ತೆ. ಪಕ್ಕದಲ್ಲೇ ಮಠ ಇದೆ, ಆತ್ಮಲಿಂಗೇಶ್ವರ ಮಠದಲ್ಲಿ. ಆ ಮಠದಲ್ಲಿ ಒಂದು ದೇವರ ದರ್ಶನ ಇದೆ. ಅಲ್ಲಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಆಮೇಲೆ ಕೆಳಗಡೆ ಪಾರ್ಕ್ ಇದೆ, ಅಲ್ಲಿ ಬೋಟಿಂಗು ಮತ್ತು ಉಯ್ಯಾಲೆ ಮಕ್ಕಳಿಗೆಲ್ಲ ಉಯ್ಯಾಲೆ ಆಟ ಆಡೋಕ್ಕಿದೆ. ಒಂದು ಟ್ರೈನ್ ಈಗ ಹೊಸದಾಗಿ ಮತ್ತೆ ಟ್ರೈನ್ ಶುರು ಮಾಡ್ತಾ ಇದ್ದಾರೆ ಇವಾಗ ಒಂದಲ್ಲಿ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಶ್ರೀ ಕ್ಷೇತ್ರದಲ್ಲಿ ನವಗ್ರಹ ಮಂದಿರ ಕೂಡ ಇದೆ. ಇಲ್ಲಿ ಬಂದು ನವಗ್ರಹವನ್ನು ಪೂಜೆ ಮಾಡಿಸಿದ್ರಿಗೆ ಅವರ ದೋಷಗಳು ನಿವಾರಣೆ ಆಗುವಂಥ ಉದಾಹರಣೆ ಇದೆ. ನವಗ್ರಹ ಪೂಜೆ ಮಾಡಿಸಬೇಕು ಅಂತಂದ್ರೆ ಭಕ್ತಾದಿಗಳು ಪ್ರತಿ ಶನಿವಾರ ಬೆಳಗ್ಗೆ ನವಗ್ರಹ ಪೂಜೆ ಮಾಡಿಸತಕ್ಕದ್ದು.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಶ್ರೀ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳು ಪ್ರಥಮದಲ್ಲಿ ಮೆಟ್ಟಿಲುಗಳಂಥ ಅಕ್ಕಪಕ್ಕದಲ್ಲಿರುವಂಥ ನಂದಿ ಮತ್ತು ಶ್ರೀ ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಮಾಡಿಸಿ ತದನಂತರ ಶ್ರೀ ಆತ್ಮಲಿಂಗೇಶ್ವರ ದೇವಸ್ಥಾನದ ದರ್ಶನ ಪಡೆಯುತ್ತಾರೆ. ಶ್ರೀ ಪ್ರಥಮದಲ್ಲಿ ನಂದಿ ಪೂಜೆ ಮಾಡೋದ್ರಿಂದ ಭಕ್ತಾದಿಗಳಿಗೆ ಒಳ್ಳೆಯದಾಗುತ್ತದೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಶ್ರೀ ಆತ್ಮಲಿಂಗೇಶ್ವರ ದೇವಸ್ಥಾನದ ಎದುರಲ್ಲಿರುವಂಥ ಶ್ರೀ ಆಂಜನೇಯ ಸ್ವಾಮಿ ಇದು. ಶ್ರೀ ಆಂಜನೇಯ ಸ್ವಾಮಿ ಬರುವಂಥ ಭಕ್ತಾದಿಗಳೆಲ್ಲರೂ ಆಂಜನೇಯ ಸ್ವಾಮಿ ದರ್ಶನ ಪಡೆದು ಪೂಜೆ ಮಾಡಿ ತದನಂತರ ಶ್ರೀ ಆತ್ಮಲಿಂಗೇಶ್ವರ ಸ್ವಾಮಿ ದರ್ಶನ ಪಡೆಯುತ್ತಾರೆ. ಆಂಜನೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ ಎಲ್ಲ ಭಕ್ತಾದಿಗಳು ಒಳ್ಳೆಯದಾಗುತ್ತದೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ನೋಡಿದ್ರಲ್ಲ ವೀಕ್ಷಕರೇ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಹನುಮಂತ ನಗರದಲ್ಲಿರುವ ಶ್ರೀ ಆತ್ಮಲಿಂಗೇಶ್ವರ ದೇವಾಲಯದ ಮಹಿಮೆಯ ಬಗ್ಗೆ, ವಿಶೇಷತೆ ಬಗ್ಗೆ ತಾವು ಕೂಡ ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಆತ್ಮಲಿಂಗೇಶ್ವರ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.